ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಒಳ್ಳೆ ಸ್ವೀಟ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ರೆಗ್ಯುಲರಾಗಿ ಮಾಡೋ ಸ್ವೀಟ್ಗಿಂತ ಇದು ತುಂಬಾ ಡಿಫ್ರೆಂಟ್ ಆಗಿರುತ್ತೆ, ತುಂಬ ಡೆಲಿಷಿಯಸ್ ಆಗಿರುತ್ತೆ ಹಾಗೂ ಕಡಿಮೆ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಮಾಡುವಂಥ ರೆಸಿಪಿ. 5 ಸ್ಟಾರ್ ಹೋಟೆಲ್ಸ್ ಹಾಗೂ ದೊಡ್ಡ ದೊಡ್ಡ ರೆಸ್ಟೋರೆಂಟ್ಸಲ್ಲಿ ಬಿಟ್ಟರೆ ಈ ಥರ ಸ್ವೀಟ್ಸ್ ಎಲ್ಲೂ ನಮಗೆ ಸಿಗೋದಿಲ್ಲ. ಆದರೆ ನಾವೇ ಮನೆಯಲ್ಲಿ ಈ ಥರ ಡೆಲಿಷಿಯಸ್ ಆಗಿ ಅತಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಮಾಡಬಹುದು. ಬನ್ನಿ ಹೇಗೆ ಮಾಡೋದು ಅಂತ ತಿಳಿಯೋಣ. ನಾವು ರೆಗ್ಯುಲರಾಗಿ ಖೀರ್ ಮಾಡೋದಕ್ಕೆ ಯಾವ ಪದಾರ್ಥಗಳು ಉಪಯೋಗಿಸ್ತೀವಿ ಅದೇ ಪದಾರ್ಥಗಳನ್ನೇ ಉಪಯೋಗಿಸೋದು, ಆದರೆ ಮಾಡುವ ವಿಧಾನ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಇಲ್ಲಿ ನಾನು ಫುಲ್ ಕ್ರೀಮ್ ಮಿಲ್ಕ್ನ 1 ಲೀಟರ್ ಹಾಲು ತಗೊಳ್ತಾ ಇದ್ದೀನಿ ಹಾಗೂ ತುಪ್ಪ, ಸಕ್ಕರೆ, ಸೇಮಿಯಾ ಹಾಗೂ ಬಾದಾಮಿ, ಗೋಡಂಬಿ. ನಿಮ್ಗೆ ಇಷ್ಟ ಆದರೆ ಬೇರೆ ಡ್ರೈ ಫ್ರೂಟ್ಸ್ನ ಸಹ ನೀವು ತಗೋಬಹುದು. ಈಗ ಬನ್ನಿ ಮಾಡುವ ವಿಧಾನ ಹೇಗೆ ಅಂತ ತಿಳ್ಕೊಂಬರೋಣ. 1 ಲೀಟರ್ ಹಾಲನ್ನು ನಾನು ಕುದಿಯೋಕ್ಕೆ ಇಟ್ಟಿದ್ದೀನಿ. ಇದು ಫುಲ್ ಕ್ರೀಮ್ ಮಿಲ್ಕ್ ಆಗಿರುತ್ತೆ. ನಿಮ್ಮ ಹತ್ರ ಈ ಹಾಲು ಇಲ್ಲ ಅಂದರೆ ಪರವಾಗಿಲ್ಲ, ರೆಗ್ಯುಲರ್ ಆಗಿರೋ ಹಾಲಿಂದನೇ ನಾವು ಮಾಡಬಹುದು. ಇವಾಗ ಇದನ್ನು ಒಂದು ಬಾಯ್ಲ್ ಬರೋವರೆಗೂ ನಾವು ಕುದಿಸ್ಕೋಬೇಕಾಗತ್ತೆ. ನಾವು ರೆಗ್ಯುಲರಾಗಿ ಮಾಡೋ ಖೀರ್ಗಿಂತ ತುಂಬಾ ಡಿಫ್ರೆಂಟಾಗಿ ಹಾಗೂ ಡೆಲಿಷಿಯಸ್ ಆಗಿರುತ್ತೆ, ತುಂಬಾ ರಿಚ್ ಆಗಿರುತ್ತೆ. ಆದರೆ ಅತಿ ಕಡಿಮೆ ನಾವು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡುವಂಥ ಡೆಲಿಷಿಯಸ್ ಸ್ವೀಟ್ ಇದಾಗಿರುತ್ತೆ. ಈಗ ಹಾಲು ಒಂದು ಕುದಿ ಬಂದ ಮೇಲೆ ಆ ಸ್ಟವ್ ಆಫ್ ಮಾಡಿಕೊಂಡು ಪಕ್ಕದಲ್ಲೇ ಸೇಮಿಯಾನ ಮತ್ತು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಂಬರೋಣ. ಸ್ವೀಟ್ ಅಂದರೆ ತುಪ್ಪ ಇರಲೇಬೇಕಾಗತ್ತಲ್ವ, ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಗೋಡಂಬಿ, ಬಾದಾಮಿ ಹಾಗೆ ನಿಮ್ಗೆ ಇಷ್ಟವಾದ ಡ್ರೈ ಫ್ರೂಟ್ಸ್ನ ಸಹ ಹಾಕಿ ಸ್ವಲ್ಪ ಕ್ರಿಸ್ಪಿಯಾಗಿ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ಇದು ಸ್ವಲ್ಪ ಕ್ರಿಸ್ಪಿ ಆದಮೇಲೆ ಸೇಮಿಯಾನ ಕೂಡ 1 ಕಪ್ ಸೇಮಿಯಾ ಇಲ್ಲಿ ತೊಗೊಂಡು ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಇದು ಆಲ್ರೆಡಿ ರೋಸ್ಟೆಡ್ ಸೇಮಿಯಾ ಆಗಿರುತ್ತೆ, ಆದರೂ ಕೂಡ ನಾನು ಮತ್ತೆ ಒಂದು 3 ನಿಮಿಷ ಕಾಲ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಾವು ಮತ್ತೆ ಮಾಡೋದ್ರಿಂದ ಅಂಟಂಟಾಗಿ ಬರೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಎಲ್ಲ ಕೆಂಪು ಬಣ್ಣ ಬರೋವರೆಗೂ ಫ್ರೈ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕೆಂಪು ಬಣ್ಣ ಬಂದ ಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಇವಾಗ ಕ್ಯಾರಮೆಲ್ ಹೇಗೆ ಮಾಡೋದು ಅಂತ ತಿಳಿಯೋಣ. ಈ ಪ್ರೊಸೀಜರ್ ತುಂಬಾ ಇಂಪಾರ್ಟೆಂಟ್. ನಾವು ರೆಗ್ಯುಲರಾಗಿ ಮಾಡೋ ಖೀರ್ಗಿಂತ ಇದು ತುಂಬಾ ಭಿನ್ನವಾಗಿರುತ್ತೆ, ತುಂಬ ಡಿಫ್ರೆಂಟ್ ಆಗಿರುತ್ತೆ. ಇದು ತುಂಬ ಇಂಪಾರ್ಟೆಂಟ್. ಇದನ್ನು ನೀವು ಕೇರ್ಫುಲ್ಲಾಗಿ ತಿಳ್ಕೊಬೇಕು. ಈ ಥರ ಮಾಡೋದ್ರಿಂದ ನಾವು ಮಾಡೋ ಖೀರು ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಯಾವುದರಲ್ಲಿ ಸೇಮಿಯಾ ತೊಗೊಂಡಿನಿ ಅದೇ ಕಪ್ಪಿನ ಅಳತೆಯಲ್ಲಿ 1 ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ಅದನ್ನು ಈ ರೀತಿ ಬಾಣಲಿಗೆ ಹಾಕಿ ನೀರು ಸ್ವಲ್ಪ ಕೂಡ ಹಾಕ್ದಿರ ಈ ರೀತಿ ನಾನು ಮೆಲ್ಟ್ ಮಾಡ್ಕೊಳ್ತಾ ಇದ್ದೀನಿ, ಕ್ಯಾರಮಿಲ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಕೂಡ ಹಾಕಿಲ್ಲ.
ಸ್ವಲ್ಪ ಕೂಡ ನೀರು ಹಾಕ್ದಿರ ಈ ರೀತಿ ಕ್ಯಾರಮೆಲ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಸಕ್ಕರೆ ಎಲ್ಲ ಮೆಲ್ಟ್ ಆದಮೇಲೆ ನಾವು ಮೊದಲೇ ಕಾಯಿಸಿದ್ವಲ್ಲ ಆ ಹಾಲನ್ನು ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಬಟ್ ನೆನಪಿರಲಿ, ತುಂಬ ಹುಷಾರಾಗಿ ಹಾಕ್ಕೊಳ್ಳಿ, ತುಂಬ ಬಿಸಿ ಇರುತ್ತೆ, ಸೊ ಹಾಕಿದ ತಕ್ಷಣ ಎಗರೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಹಾಲು ಹಾಕಿದ ತಕ್ಷಣ ನಾವು ಬೇಗ ಬೇಗ ಮಿಕ್ಸ್ ಮಾಡ್ಕೋಬೇಕು. ಹಾಲು ಹಾಕಿದ ತಕ್ಷಣ ಅದು ಸ್ವಲ್ಪ ಗಟ್ಟಿ ಆಗುತ್ತೆ, ಬಟ್ ಏನು ಪರವಾಗಿಲ್ಲ, ಅದು ಮತ್ತೆ ಮೆಲ್ಟ್ ಆಗುತ್ತೆ. ಈ ರೀತಿ ಒಂದು ಗ್ಲಾಸಷ್ಟು ಹಾಲಾಕಿ ಅದನ್ನು ಕ್ಯಾರಮೆಲ್ನ ನಾವು ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವು ಮೊದಲೇ ಕಾಯಿಸಿದ್ವಲ್ಲ ಅದ್ರ ಜೊತೆಗೆ ನಾವು ಕ್ಯಾರಮೆಲ್ ಪ್ರಿಪೇರ್ ಮಾಡಿದ್ವಲ್ಲ ಅದನ್ನು ಸಹ ಹಾಕಿ ಸೆಟ್ ಆಗೋವರೆಗೂ 5 ನಿಮಿಷ ಕುದಿಸ್ಕೊಳ್ಳೋಣ. ಸಿಹಿ ಅಡ್ಜಸ್ಟ್ ಮಾಡ್ಕೋಬೇಕಂದ್ರೆ ಈಗಲೇ ಅಡ್ಜಸ್ಟ್ ಮಾಡ್ಕೊಂಬಿಡಿ, ನನಗೆ ಕರೆಕ್ಟಾಗಿದೆ. ನಿಮಗೇನಾದರೂ ಕಡಿಮೆ ಆಗಿದ್ದರೆ ಸ್ವಲ್ಪ ಸಕ್ಕರೆ ನೀವು ಆ್ಯಡ್ ಮಾಡ್ಕೋಬಹುದು, ಏನು ಪರವಾಗಿಲ್ಲ. ಇವಾಗ ಒಂದು 5 ನಿಮಿಷ ಕುದಿಸ್ಕೊಳ್ತಾ ಇದ್ದೀನಿ. ರೆಗ್ಯುಲರಾಗಿ ಮಾಡೋ ಸ್ವೀಟ್ಗಿಂತ ಇದು ತುಂಬ ಭಿನ್ನವಾಗಿರುತ್ತೆ, ತುಂಬ ಡಿಫ್ರೆಂಟ್ ಆಗಿರುತ್ತೆ, ತುಂಬ ಡಿಫ್ರೆಂಟ್ ಟೇಸ್ಟ್ ಕೂಡ ಕೊಡುತ್ತೆ. ನೀವು ಯಾವಾಗಲೂ ಖೀರ್ ಮಾಡಬೇಕಂದ್ರೆ ಇದೇ ಪ್ರೊಸೀಜರ್ನ ಫಾಲೋ ಮಾಡ್ತೀರಾ, ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ, ಇದು ಅಷ್ಟು ಚೆನ್ನಾಗಿರುತ್ತೆ. ಮನೆಗೆ ಗೆಸ್ಟ್ ಬಂದಾಗ ಹಬ್ಬಕ್ಕೆ ಈ ರೀತಿ ಡಿಫ್ರೆಂಟಾಗಿ ಮಾಡಿ ತುಂಬಾ ಡೆಲಿಷಿಯಸ್ ಆಗಿರುತ್ತೆ. ಇವಾಗ 5 ನಿಮಿಷ ಕುದಿಸ್ಕೊಂಡಿದ್ದೆ. ಮೊದಲೇ ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ ಆ ಸೇಮಿಯಾನ ಕೂಡ ಹಾಕಿ ಇವಾಗ 5 ನಿಮಿಷ ಕುದಿಸ್ಕೊಳ್ಳೋಣ. ಇದು ರೋಸ್ಟೆಡ್ ಸೇಮಿಯಾ ಆಗಿರೋದ್ರಿಂದ ಅಂಟೆಂಟ್ ಆಗುತ್ತೆ ಅನ್ನೋ ಭಯ ಕೂಡ ಇರೋದಿಲ್ಲ. ಮೊದಲೇ ನಾನು ರೋಸ್ಟೆಡ್ ಸೇಮಿಯಾ ತೊಗೊಂಡಿದ್ದೆ, ಅದ್ರ ಜೊತೆಗೆ ನಾನು ಮತ್ತೆ ರೋಸ್ಟ್ ಮಾಡ್ಕೊಳ್ಳೋದ್ರಿಂದ ಅಂಟಂಟ್ ಆಗೋ ಭಯನೇ ಇರೋದಿಲ್ಲ. ಈಗ ಮತ್ತೆ 5 ನಿಮಿಷ ಕುದಿಸ್ಕೋಬೇಕಾಗತ್ತೆ. ಇದು ಪೂರ್ತಿಯಾಗಿ ತಣ್ಣಗಾದಾಗ ಇನ್ನೂ ರಿಚಾಗಿ ಬರುತ್ತೆ, ಸ್ವಲ್ಪ ಥಿಕ್ನೆಸ್ ಬರುತ್ತೆ. ಇವಾಗ ಇದೇ ರೀತಿ ಇರೋದು ತುಂಬ ತಣ್ಣಗೆ ಆದಮೇಲೆ ತುಂಬ ಥಿಕ್ನೆಸ್ ಬರುತ್ತೆ. ಸೊ ನಾವು ಈ ಕನ್ಸಿಸ್ಟೆನ್ಸಿಯಲ್ಲೇ ನಾವು ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಇವಾಗಲೇ ನಾವು ತುಂಬ ಗಟ್ಟಿಯಾಗಿ ಮಾಡಿಕೊಂಡ್ರೆ ಕೊನೆಯಲ್ಲಿ ಇನ್ನೂ ಗಟ್ಟಿಯಾಗುತ್ತೆ. ಈಗ ಕೊನೆಯಲ್ಲಿ ಬಾದಾಮ್ ಮಿಕ್ಸನ್ನು ಹಾಕೋಬೇಕಾಗತ್ತೆ. ಇದು ಹಾಕೊಳ್ಳೋದ್ರಿಂದ ನಮ್ಮ ಸ್ವೀಟ್ ಇನ್ನಷ್ಟು ಮತ್ತಷ್ಟು ರುಚಿ ಹೆಚ್ಚಾಗುತ್ತೆ. ಇದು ನಾನು MTR ಬಾದಾಮ್ ಮಿಕ್ಸ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಇಷ್ಟ, ನಿಮಗೆ ಯಾವುದು ಬ್ರ್ಯಾಂಡ್ ಇರುತ್ತೋ ಅದನ್ನು ಹಾಕೋಬಹುದು. ಇಷ್ಟೇ ನೋಡಿ, ತುಂಬ ರಿಚ್ ಆ್ಯಂಡ್ ಡೆಲಿಷಿಯಸ್ ಆಗಿರೋ caramel keer ರೆಡಿ ಆಯಿತು. ಇದು ಇನ್ನೂ ತಣ್ಣಗೆ ಆದಮೇಲೆ ತುಂಬ ರಿಚಾಗಿ ಥಿಕ್ನೆಸ್ ಆಗಿ ಬರುತ್ತೆ. ಈ ಕನ್ಸಿಸ್ಟೆನ್ಸಿಯಲ್ಲೇ ಮಾಡ್ಕೋಬೇಕಾಗತ್ತೆ. ತುಂಬ ಗಟ್ಟಿಯಾಗಿ ಮಾಡಿಕೊಂಡ್ರೆ ಇನ್ನೂ ಗಟ್ಟಿಯಾಗುತ್ತೆ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕಂಪ್ಲೀಟಾಗಿ ತಣ್ಣಗೆ ಆದಮೇಲೆ ನೀವು ಸೇವಿಸ್ತಾ ಇದ್ದರೆ ಇನ್ನಷ್ಟು ಮತ್ತಷ್ಟು ತಿನ್ನಬೇಕು ಅನ್ನೋ ಆಸೆ ಹುಟ್ಟುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡಿ.
ರೆಗ್ಯುಲರಾಗಿ ಮಾಡೋ ಖೀರ್ಗಿಂತ ತುಂಬ ಡಿಫ್ರೆಂಟ್ ಆಗಿರೋ caramel keer ರೆಡಿ ಆಯಿತು. ಇಷ್ಟೇ ನೋಡಿ, ತುಂಬ ಡೆಲಿಷಿಯಸ್ ಆ್ಯಂಡ್ ರಿಚ್ ಆಗಿರೋ caramel keer ಸವಿಯಲು ಸಿದ್ಧ. ನೀವು ಒಮ್ಮೆ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಮೊದಲನೇ ಸಲ ವೀಕ್ಷಿಸ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇದು ಕಂಪ್ಲೀಟಾಗಿ ತಣ್ಣಗೆ ಆದಮೇಲೆ ಇದರ ರುಚಿ ಮತ್ತಷ್ಟು ಹೆಚ್ಚುತ್ತೆ. ಇನ್ಯಾಕೆ ತಡ, ಈ ರೆಸಿಪಿ ಮಾಡೋದು ನಿಮಗೆ ಗೊತ್ತಾಯ್ತಲ್ವ? ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಇಷ್ಟ ಆದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡಿ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. Thank you so much.